ಮಾರ್ನಿಂಗ್ ಫ್ರೆಂಡ್ಸ್, ನಾನು ನಿಮ್ಮ ಪ್ರೀತಿಯ ಪರಿಚಯ ಚಾನಲ್ ಶಿವಶಂಕರ್. ಈ ವಾರದ ವಿಡಿಯೋ ನಿಮಗಾಗಿ, ನಮ್ಮ ನಿಮ್ಮ ಸ್ನೇಹಿತರಿಗಾಗಿ. ಈ ವಾರ ವಿಡಿಯೋ ದೇವಸ್ಥಾನ ದೇವರ ಅಥವಾ ದೇವಸ್ಥಾನನ ನೀವು ವಿಡಿಯೋ ನೋಡ್ಕೊಂತ ಕತೆ ಕೇಳ್ರಿ.
ಪರಿಚಯ ಚಾನಲ್ ವೀಕ್ಷಕರಿಗೆ ಚಳ್ಳಕೆರೆ ತಾಲೂಕು ಚಳ್ಳಕೆರೆ ನಗರ ಶಾಂತಿ ನಗರ ಬಡಾವಣೆಯ ಗಣಪತಿ ದೇವಸ್ಥಾನಕ್ಕೆ ವೀಕ್ಷಣೆಗೆ ಸ್ವಾಗತ ಸುಸ್ವಾಗತ. ಇಲ್ಲಿ ಪೂಜಾರಿಗಳು, ಭಕ್ತರು ತಮ್ಮ ವಿಶೇಷವಾದ ಅನುಭವವನ್ನು ಹಾಗೂ ಗಣಪತಿಯ ಮಹಿಮೆಯನ್ನು ಹಾಗೂ ಈ ದೇವಸ್ಥಾನಕ್ಕೆ ಹೋರಾಟ ಮಾಡಿದ ಬಗೆಯನ್ನು ವಿಶದವಾಗಿ ವಿವರಿಸಿದ್ದಾರೆ. ಹದಿನೈದು ನಿಮಿಷಗಳ ಈ ದೀರ್ಘ ವಿಡಿಯೋವನ್ನು ತಾವು ಸಾಧ್ಯವಾದಷ್ಟು ತಾಳ್ಮೆಯಿಂದ ವೀಕ್ಷಿಸಬೇಕಾಗಿ ವಿನಂತಿ. ಉಳಿದ ಮಾಹಿತಿಯನ್ನು ಅವರಲ್ಲೇ ಕೇಳಿ.
ಹಂಗೆ ಹಾಂ ಮಾಡ್ರಿ, ಮಾಡ್ಕೊಂತ ಈ ಕಡೆ ನೋಡ್ರಿ ಹಂಗೆ. ಹ್ಞೂ ಇಸ್ಕೊಳ್ರಿ, ಒಬ್ರಿಬ್ರು ಇಸ್ಕೊಳ್ರಿ ಹಂಗೆ ತೀರ್ಥ.
ಆರು ಎರಡು ಸಾವಿರದ ಎಂಟು ಪ್ರತಿಷ್ಠಾಪನೆ ಆಗಿರೋದು. ಇದು ಶಾಂತಿನಗರದಲ್ಲಿ ಆಗಿರೋದು. ಇದು ಈ ಮ ಗಣಪತಿಯ ಮಹಿಮೆ ಅಂದರೆ ಬೇಕಾದಷ್ಟು ಜನಗಳಿಗೆ ಆರೋಗ್ಯ ಸಮಸ್ಯೆ ಇದೆ, ಮಕ್ಕಳ ಸಮಸ್ಯೆ ಇತ್ತು, ವಿದ್ಯಾಭ್ಯಾಸದ ಸಮಸ್ಯೆ ಇತ್ತು. ಜನಗಳ ಬರ ಹೋಗೋ ಅಷ್ಟು ಜಾಗ ಸರಿ ಇರಲಿಲ್ಲ ಮುಂಚೆ ಎಲ್ಲ. ಈಗ ಅದನ್ನೆಲ್ಲ ಮಾಡಿ ಕ್ಲೀನ್ ಮಾಡಿಸಿ ಗಣಪತಿ ಪ್ರತಿಷ್ಠಾಪನೆ ಮಾಡಿಸಿರೋದು ಈ ಸಂಘ ಶಾಂತಿನಗರದ ಜ- ಜನಗಳಿಂದ. ಇಲ್ಲ ಆರೋಗ್ಯ ಸಮಸ್ಯೆ ಮತ್ತು ನನಗಂತೂ ಈಗ ಐದು ವರ್ಷ ಆಯ್ತು, ನಾನು ಬಂದು ಇಲ್ಲಿ ಏಳು ವರ್ಷ ಆಯಿತು. ಐದು ವರ್ಷದಿಂದ ನಾನು ಹಾಸ್ಪಿಟ್ಲಿಗೆ ಹೋಗಿಲ್ಲ. ಆರೋಗ್ಯ ಸಮಸ್ಯೆ ಚೆನ್ನಾಗಿ ನಮ್ಮ ಗಣಪತಿ ಚೆನ್ನಾಗಿಟ್ಟಿದ್ದಾರೆ, ಆರೋಗ್ಯನೂ ಕೊಟ್ಟಿದ್ದಾರೆ. ಇಲ್ಲಿವರೆಗೂ ಏನು ಪ್ರ ಚೆಕಪ್ಗೆ ನಾನು ಹೋಗಿಲ್ಲ ಬೆಂಗಳೂರಿಗೆ.
ಮಾತಾಡ್ರಿ ಈಗ.
ನಮಸ್ಕಾರ, ನನ್ನ ಹೆಸರು ಸುನೀತಾ ಅಂತ ಹೇಳ್ಬಿಟ್ಟು ಈ ಒಂದು ದೇವಸ್ಥಾನಕ್ಕೆ ನಾವು ಮುಖಂಡರಾಗಿ ನಿಂತ್ಕೊಂಡು ಎಲ್ಲ ಮಾಡಿಸ್ತಾ ಇರ್ತೀವಿ. ಎಲ್ಲ ನಮ್ಮ ಹೆಣ್ಮಕ್ಳು ತುಂಬ ಜನ ಇದ್ದಾರೆ. ನಮ್ಮ ಹೆಣ್ಮಕ್ಳೆಲ್ಲ ಮಾತಾಡ್ತಾ ಇಲ್ಲಿ ಮಾಡೋರಂತಾರೆ. ನಾವು ಒಂದು ಏನು ಮಾಡಬೇಕು ಅಂತಂದ್ರೂ ಒಂದು ಒಂದು ಶಕ್ತಿ ಅನ್ನೋದು ಇರುತ್ತೆ. ಅದು ಬಹಳ ಒಂದು ಗಣಪತಿ ನಮಗೆ ಕೊಟ್ಟಿದ್ದಾರೆ ಅಂತಂದು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀವಿ. ಮತ್ತು ಸಹಸ್ರ ಮೋದಕ ಹೋಮ ಮಾಡಿಸಿದ್ದೀವಿ. ಚಳ್ಳಕೆರೆ ಮೂಡಿಸ್ಲಮ್ಮನ್ನೆಲ್ಲನ ಕರೆಸ್ತಾ ಇರ್ತೀವಿ ನಾವು. ನಾವು ವರ್ಷ ವರ್ಷನೂ ಸಂಕಷ್ಟ ಹೋಮ, ಅಂಗಾರಕ ಸಂಕಷ್ಟಿ ಇವೆಲ್ಲನೂ ಮಾಡಿಸ್ತಾ ಇರ್ತೀವಿ. ಎಲ್ಲ ತುಂಬ ಚೆನ್ನಾಗಿರ್ತೀವಿ. ಎಲ್ರಿಗೂ ದೇವರು ನಮ್ಮ ಗಣಪತಿ ಅವ್ರಿಗೆ ಅನುಕೂಲ ಮಾಡಿಕೊಟ್ಟಿದ್ದಾನೆ. ಯಾರಿಗೂ ಏನು ತೊಂದರೆ ಕೊಟ್ಟಿಲ್ಲ ಆತ ಇದುವರೆಗೂ. ಎಲ್ರಿಗೂ ಕೆಲಸಗಳು ಕೊಟ್ಟಿಸಿದ್ದಾರೆ. ಮಕ್ಕಳು, ನನ್ನ ಎಕ್ಸಾಂಪಲೇ ನಮ್ಮ ಮೊಮ್ಮಗ ತುಂಬ ಚೆನ್ನಾಗಿರ್ಲಿಲ್ಲ, ಅವ್ನಿಗೆ ಆರೋಗ್ಯ ಕೊಟ್ಟಿದ್ದಾನೆ ಪರಮಾತ್ಮ. ಅದನ್ನು ನೆನೆಸ್ಕೊಂಡು ನಾವು ಇವಾಗ ತುಂಬ ತೃಪ್ತಿಯಲ್ಲಿದ್ದೀವಿ ನಾವು. ಇಷ್ಟು ಹೇಳ್ತೀನಿ.
ಹ್ಞೂ ಮಾತಾಡ್ರಿ ಒಬ್ರು.
ಆದಮೇಲೆ.
ನಮಸ್ಕಾರ. ನಮಸ್ಕಾರ.
ಸ್ವಲ್ಪ ಜೋರಾಗಿ ಮಾತಾಡ್ಬೇಕು. ಹ್ಞೂ.
ನಮಸ್ಕಾರ ಎಲ್ಲರಿಗೂ. ಇಲ್ಲಿ ಗಣೇಶನ ದೇವಸ್ಥಾನ ಕಟ್ಟೋಕ್ಕಿಂತ ಮುಂಚೆ ಈ ಪ್ಲೇಸ್ ಎಲ್ಲ ಭಾಳ ಗಲೀಜಿತ್ತು. ಎಲ್ಲ ನೀರು, ಹಳ್ಳದ ನೀರು, ಕೊಚ್ಚಿ ನೀರೆಲ್ಲ ಬಂದು ನಿಲ್ತಿದ್ವು. ಭಾಳ ಇಲ್ಲೆಲ್ಲ ಕ್ರಿಮಿ ನಾಟಕ ಬ ಕ್ರಿಮಿಗಳೆಲ್ಲ ಭಾಳ ಕಡಿತಿದ್ವು. ಭಾಳ ವೇಸ್ಟ್ ಇರ್ತಿತ್ತು. ವೇಸ್ಟೆಲ್ಲ ತಂದು ತಂದು ಹಾಕೋರು. ಇದನ್ನೆಲ್ಲ ಕ್ಲಿಯರ್ ಕ್ಲೀನ್ ಮಾಡಿಸಿ, ಎಲ್ಲ ನಾವೆಲ್ಲ ಶಾಂತಿನಗರದೆಲ್ಲ ಸೇರಿ ಇದು ಪೂರ್ತಿ ಜಾಗ ಎಲ್ಲ ಕ್ಲೀನ್ ಮಾಡಿಸಿ, ಎಲ್ಲ ಗಣೇಶನ ಕುಂದಿರ್ಸಿದ್ರು. ಫಸ್ಟ್ ಸ್ಟಾರ್ಟಿಂಗು ಗಣೇಶನ ಕುಂದಿರಿಸಿ, ಆಮೇಲೆ ಗಣೇಶನ ದೇವಸ್ಥಾನ ಕಟ್ಟಿಸಿ ಪ್ರತಿಷ್ಠಾಪನೆ ಮಾಡಿದ್ರು. ಕೌನ್ಸ್ಲರ್ ಆದಮೇಲೆ ನಮ್ಮ ಮಗ ಅವರೆಲ್ಲ ಕ ದೇವಸ್ಥಾನ ಕಟ್ಟಿಸಿ ಎಲ್ಲ ಉದ್ಘಾಟನೆ ಮಾಡಿ ಇಲ್ಲಿ ಆಗಿದ್ದಕ್ಕೆ ಇಲ್ಲಿ ನಾಗಪ್ಪ, ಅಶ್ವತ್ಥ ಮರ ಎಲ್ಲ ಉಣ್ಸಿದ್ವಿ ನಾವೆಲ್ಲ ಶಾಂತಿನಗರಲ್ಲಿ ಸೇರಿ. ಅವಾಗಿಂದ ಇಲ್ಲೆಲ್ಲ ಗಣೇಶನ ಪ್ರತಿಷ್ಠಾಪನೆ ಮಾಡ್ದಾಗ್ಲಿಂದ ನಮ್ಗೆ ಭಾಳ ಒಳ್ಳೇದಾಯಿತು. ನಮ್ಮ ಮಗನಿಗೂ ಮದುವೆ ಒಂದು ವರ್ಷ ಹುಟ್ಟಿದ್ದು ಸಿಗಲಿಲ್ಲ. ಅವಾಗೆಲ್ಲ ಇದು ಪ್ರತಿಷ್ಠಾಪನೆ ಆಗಿ ಹದಿನೈದು ದಿವಸಕ್ಕೆ ಸೆಟ್ ಆಯಿತು. ನಮಗೂ ಒಳ್ಳೇದಾಯಿತು, ಎಲ್ಲರಿಗೂ ಒಳ್ಳೇದಾಯಿತು. ನಮ್ಮ ನಾಗಪ್ಪನಿಗೆ ಹೋಗ್ಬೇಕಂದ್ರು ವೀರಭದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ಬೇಕಾಯ್ತು. ಇಲ್ಲಿರೋದಕ್ಕೆ ಎಲ್ಲರಿಗೂ ಅನುಕೂಲ ಆಯಿತು. ಒಂದು ಆ ನಾಗಪ್ಪನಿಗಾಗಲಿ ಬನ್ನಿ ಮರಕ್ಕಾಗಲಿ ಭಾಳ ವಿಶೇಷ ಪೂಜೆ ನಡೀತತೆ. ನವರಾತ್ರಿಯಲ್ಲಿ ಒಂಬತ್ತು ದಿವಸನೂ ಹೋಗ್ತಿ ಬರ್ತಿದ್ವಿ ನಾಗಪ್ಪಗೆ. ಎಲ್ಲ ಪೂಜೆ ಚೆನ್ನಾಗಾಗುತ್ತೆ. ಇಲ್ಲಿಂದ ಭಾಳ ದೂರ ಹೋಗ್ಬೇಕಾಯಿತು. ಇಲ್ಲಿ ಹಾಕಿದ್ದಕ್ಕೆ ಭಾಳ ಅನುಕೂಲ ಆಯಿತು. ಇಲ್ಲೆಲ್ಲ ದೇವಸ್ಥಾನ ಆಗಿದ್ದಕ್ಕೆ ಎಲ್ಲರಿಗೂ ಭಾಳ ಒಳ್ಳೇದಾಯ್ತು. ಶಾಂತಿನಗರ್ಗೆ ಎಲ್ಲರಿಗೂ ಒಳ್ಳೇದಾಗೈತೆ. ಎಲ್ಲ ಯಾ ಎಲ್ಲರೂ ಬಂದು ಸಂಕಷ್ಟಿಗೆಲ್ಲ ಭಾಳ ಜನ ಸೇರ್ತಾರೆ. ಎಲ್ಲ ಬ ಸಂಕಷ್ಟ ಪೂಜೆ ಮಾಡಿಸಿ ಎಲ್ಲ ಪ್ರಸಾದ ಹಂಚ್ತೀವಿ. ಭಾಳ ಚ ಪ್ರತಿ ತಿಂಗಳು ಚೆನ್ನಾಗಾಗುತ್ತೆ. ಮತ್ತು ಹೋಮ ಮಾಡಿಸ್ತೀವಿ. ಎಲ್ಲ ಅನುಕೂಲ ಆಗಿದ್ದರಿಂದ ನಮಗೆಲ್ಲರಿಗೂ, ನಮ್ಮ ಶಾಂತಿನಗರದ ಎಲ್ಲರಿಗೂ ಅನುಕೂಲ ಆಗೈತೆ. ನಮಸ್ತೆ.
ಹಾಂ,
ಕ್ರಾಸ್ ಮೇಲೆ ನಿಂತ್ಕೊಂಡ್ರೆ ಎಲ್ಲರೂ ಬರ್ತಾರೆ, ಜಾಗನೂ ಆಗುತ್ತೆ, ಕಡಿಮೆ ಆಗುತ್ತೆ ಜಾಗ ಅವಾಗ.
ನಮಸ್ಕಾರ.
ಹಾಂ,
ನಮಸ್ಕಾರ, ನನ್ನ ಹೆಸರು ನಳಿನಾ ಅಂತೇಳಿ. ಈ ದೇವಸ್ಥಾನದ ಕಟ್ಟಕ್ಕಿಂತ ಮುಂಚೆ ಜಾಗ ತುಂಬಾ ಜನ ಟ್ರೈ ಮಾಡಿದ್ರು, ಬೇ ನಾವು ತಗೋಬೇಕು ನಾವು ತಗೋಬೇಕು ಜಾಗ ಅಂತೇಳಿ. ನಾವು ಭಾರತಿಯವ್ರ ಸಹಕಾರದೊಂದಿಗೆ, ಪ್ರಮೋದನ್ ಸಹಕಾರದೊಂದಿಗೆ ಈ ಜಾಗ ಏನಾದ್ರು ಮಾಡಿ ಗಣಪತಿ ದೇವಸ್ಥಾನ ಕಟ್ಟಬೇಕು ಅಂತ ಉಳಿಸ್ಕೊಂಡು ಮತ್ತೆ ಪ್ರಮೋದನಲ್ಲಿ ರಿಕ್ವೆಸ್ಟ್ ಮಾಡ್ಕೊಂಡ್ವಿ, ಜಾಗ ಹಿಂಗಿದೆ ನೋಡಪ್ಪ, ಆ ದೇವಸ್ಥಾನ ಕಟ್ಟಿಸ್ಕೊಡು ನಮ್ಗೆ ಅಂತೇಳಿ. ಆತ ತುಂಬಾ ಶ್ರಮ ಪಟ್ಟು ಪಾಪ ಇಂಥ ಚೆನ್ನಾಗಿರೋ ದೇವಸ್ಥಾನನ ಗಣಪತಿ ಅಷ್ಟೇ ಹತ್ರ ವಿಗ್ರಹನ ತಂದು ಪ್ರತಿಷ್ಠಾಪನೆ ಮಾಡಿಸಿ ಪೂಜೆ ಪುನಸ್ಕಾರ ಎಲ್ಲ ತುಂಬಾ ಚೆನ್ನಾಗಿ ನಡೆಯಂಗ್ ಮಾಡ್ಕೊಟ್ಟಿದ್ದಾನೆ. ಅವನಿಗೆ ಫಸ್ಟ್ ನಾವು ತುಂಬಾ ಕೃತಜ್ಞತೆ ಹೇಳ್ಬೇಕು. ಮತ್ತೆ ಎಲ್ಲ ಜನ ಶಾಂತಿನಗರದಲ್ಲ ಜನಗಳೆಲ್ಲ ಹೆಣ್ ಹೆಣ್ಮಕ್ಳೆಲ್ಲ ತುಂಬಾ ಜನ ಸಹಕಾರ ಮಾಡ್ತಾರೆ ಇದಕ್ಕೆ. ಎಲ್ಲಾರು ಬಂದು ತಮ್ಮ ಕೈಲಾದ ಸೇವೆ ಮಾಡ್ಕೊಂಡು, ಮತ್ತೆ ಹೋಮ ಹವನ ಅವೆಲ್ಲ ನಡೆದ್ರೆ ಎಲ್ಲ ಬಂದು ಸಹಕಾರ ಮಾಡ್ಕೊಟ್ಟು ಎಲ್ಲ ಭಾಗವಹಿಸಿ, ಮತ್ತೆ ಸುನೀತಾ ಅವರ ಮುಖ್ಯ ನೇತೃತ್ವದಲ್ಲೆಲ್ಲ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಇದೇ ರೀತಿ ಮುಂದೆ ಸಹ ಇನ್ನ ತುಂಬಾ ಚೆನ್ನಾಗಿ ನಡ್ಕೊಂಡು ತುಂಬಾ ಅಭಿವೃದ್ಧಿ ಆಗ್ಲಿ ಅಂತ ನಾನು ನಮ್ಮೆಲ್ಲರ ಪರವಾಗಿ ಕೇಳ್ಕೊಂತ ಇದ್ದೀನಿ ಗಣಪತಿನ.
ಅಂತ.
ಫಸ್ಟಿಂದ.
ನಮಸ್ಕಾರ, ನನ್ನ ಹೆಸರು ಲತಾ ಅಂತ. ನಮಗೆ ಈ ದೇವಸ್ಥಾನ ಆದಾಗಿಸಿಟ್ಟು ಎಲ್ಲ ಪೂಜೆಗಳು ಮಾಡೋಕೆ ಅವಕಾಶ ಸಿಕ್ತು. ನವರಾತ್ರಿಯಲ್ಲಿ ಕೂಡ ಪೂಜೆ ಮಾಡೋ ಅವಕಾಶ ಸಿಕ್ತು. ನಮಗೆ ಯಾವುದು ಸ್ತೋತ್ರಗಳು ಕೂಡ ಬರ್ತಿರಲಿಲ್ಲ. ಸುನೀತಕ್ಕರ ಸಹಾಯದಿಂದ ವಿಷ್ಣು ಸಹಸ್ರನಾಮ, ಲಲಿತ ಸಹಸ್ರನಾಮ, ಸೌಂದರ್ಯ ಲಹರಿ, ವಿಷ್ಣು ಸಹಸ್ರನಾಮ, ಶಿವ ಸಹಸ್ರನಾಮ, ಭಜನೆಗಳು ಅವೆಲ್ಲ ಕೂಡ, ಕನಕಧಾರ ಸ್ತೋತ್ರ, ಸುಬ್ರಹ್ಮಣ್ಯ ಸ್ತೋತ್ರ ಅವೆಲ್ಲ ನಮಗೆ ಸುನೀತಕ್ಕರ ನೇತೃತ್ವದಲ್ಲಿ ಎಲ್ಲ ಹೆಣ್ಮಕ್ಳಿಗೂ ಕೂಡ ಕಲಿಸ್ಕೊಟ್ಟಿದ್ದಾರೆ. ಇವತ್ತೆಲ್ಲ ಹೆಣ್ಮಕ್ಳು ಸ್ತೋತ್ರಗಳು ಹೇಳ್ತಾರ ಅಂದ್ರೆ ಅವ್ರ ನೇತೃತ್ವದಲ್ಲಿ ಈ ಗಣಪತಿ ದೇವಸ್ಥಾನ ಆದಾಗಿಸಿಟ್ಟು ಎಲ್ಲ ನಮಗೆಲ್ಲ ಸಾಧ್ಯ ಆಗಿದೆ ಕಲಿ ಕಲೀಲಿಕ್ಕೆ. ಸುಮಾರು ಒಂದು ಇಪ್ಪತ್ತೈದು ಜನ ಹೆಣ್ಮಕ್ಳು ಇಲ್ಲಿ ಬಂದು ಭಜನೆಗಳನ್ನು ಮಾಡಿ ಮಾಡಿ ಎಲ್ಲ ದೇವಸ್ಥಾನಗಳಲ್ಲಿ ಹಾಡುವಂಥ ಅವಕಾಶ ಆಗಿದೆ. ಈ ದೇವಸ್ಥಾನ ಸಹ ದೇವಸ್ಥಾನ ಕಟ್ ಕಟ್ಟಿದಾಗಿಸಿಟ್ಟು ಭಾಳ ಜನಕ್ಕೆ ಹೆಣ್ಮಕ್ಳಿಗೆ ಅವಕಾ ಸಹಾಯವಾಗಿದೆ. ಅದನ್ನು ಅದನ್ನು ಹೇಳಕ್ಕೆ ಇಷ್ಟಪಡ್ತೀನಿ.
ಹೇಳ್ರಕ್ಕ.
ಓಂಕಾರನಾದ ಪ್ರಿಯ ಹೇ ಗಣಪ, ಸಾಕಾರ ವಂದನೆ ಹೇ ಗಣಪ. ಓಂಕಾರನಾದ ಪ್ರಿಯ ಹೇ ಗಣಪ, ಸಾಕಾರ ವಂದನೆ ಹೇ ಗಣಪ. ಧಿಮಿ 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 ನಾಟ್ಯ ಸ್ವರೂಪ, ನಿನಗಿದು ಅರ್ಪಣೆ ಭಕ್ತಿಯ ದೀಪ. ಹೇ ಪ್ರಭೋ ನಿನಗಿದು ನಮ್ಮ ನಮಸ್ಕಾರ. ಹೇ ಪ್ರಭೋ ನಿನಗಿದು ನಮ್ಮ ನಮಸ್ಕಾರ. ಓಂಕಾರನಾದ ಪ್ರಿಯ ಹೇ ಗಣಪ, ಹೇ ಗಣಪ, ಹೇ ಗಣಪ.
ನಮಸ್ಕಾರ, ನನ್ನ ಹೆಸರು ಮಾಂತೇಶ್ ಅಂತೇಳಿ. ನಾವು ಸುಮಾರು ಎಂಟು ವರ್ಷಗಳಿಂದ ಚಳ್ಳಕೆರೆ ಹೃದಯ ಭಾಗದಲ್ಲಿರ್ತಕ್ಕಂಥ ಶಾಂತಿನಗರದಲ್ಲಿ ವಾಸವಾಗಿದ್ದೀವಿ. ಇಲ್ಲಿ ಗಣಪತಿ ದೇವಸ್ಥಾನ ಸ್ಥಾಪನೆ ಆಗೋಕ್ಕೆ ವಿಶೇಷವಾಗಿ ಪ್ರಮುಖರಾದಂಥ ನಮ್ಮ ಚಳ್ಳಕೆರೆ ನಗರದ ನಗರಸಭೆ ಕೌನ್ಸಿಲರಾದಂಥ ವಿ ವೈ ಪ್ರಮೋದ್ರವರು ಈ ದೇವಸ್ಥಾನದ ಎಲ್ಲ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಶಾಂತಿನಗರದ ನಿವಾಸಿಗಳಾದ ಎಲ್ಲರಿಗೂ ಅವರು ವಿಶೇಷವಾದ ಒಂದು ಕೆಲಸ ಕಾರ್ಯಗಳಲ್ಲಿ ಅವರು ಒತ್ತು ಕೊಟ್ಟು ದೇವಸ್ಥಾನದ ಅಭಿವೃದ್ಧಿಗೆ ಕೆಲಸ ಮಾಡ್ತಿದ್ದಾರೆ. ಮತ್ತು ಈ ದೇವಸ್ಥಾನದ ವಿಶೇಷತೆ, ನಾವು ಏನೇ ಒಂದು ಸಂಕಲ್ಪಗಳನ್ನು ಮಾಡಿದರೂ ಸಮೇತ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಲಿ, ಮದುವೆಗಾಗಲಿ, ಯಾವುದೇ ಒಂದು ವಿಶೇಷವಾದ ಒಂದು ನಾವು ಸಂಕಲ್ಪಗಳನ್ನು ಮಾಡಿದಾಗ ಆ ಗಣಪತಿ ದೇವರು ನಮಗೆ ಅನುಗ್ರಹ ನೀಡಿ ಆಶೀರ್ವಾದ ಮಾಡಿ ನಮಗೆ ಎಲ್ಲ ರೀತಿಯಿಂದಲೂ ಒಳ್ಳೆಯದಾಗಿರುತ್ತದೆ. ಮತ್ತು ನಮ್ಮ ಗಣಪತಿ ದೇವಸ್ಥಾನದ ಅರ್ಚಕರಾದಂಥ ವಿಶ್ವನಾಥ ಸ್ವಾಮೀಜಿಯವರು ಇಲ್ಲಿ ಭಕ್ತಾದಿಗಳೊಂದಿಗೆ ಸಹಕರಿಸಿ ಎಲ್ಲರಿಗೂ ಒಂದು ಸಹಕಾರ ನೀಡಿ ಪೂಜೆ ಪುನಸ್ಕಾರಗಳಲ್ಲಿ ಮತ್ತು ಪ್ರತಿ ತಿಂಗಳೂ ಸಮೇತ ಇಲ್ಲಿ ಸಂಕಷ್ಟಹರ ಗಣಪತಿ ಚತುರ್ಥಿಯನ್ನು ನಡೀತಿರೋದ್ರಿಂದ ಭಾಳ ಜನ ಭಕ್ತಾದಿಗಳು ಬಂದು ಇಲ್ಲಿ ಪ್ರಸಾದ ವಿನಿಯೋಗನೂ ಇರುತ್ತದೆ. ಮತ್ತು ಗಣಪತಿಯ ಆಶೀರ್ವಾದ ಅನುಗ್ರಹ ಪಡ್ಕೊಂಡು ಎಲ್ಲರಿಗೂ ಒಳ್ಳೆಯದಾಗಿರ್ತದೆ. ಇನ್ನೂ ಹೆಚ್ಚಿನದಾಗಿ ಭಕ್ತಾದಿಗಳು ಇಲ್ಲಿ ಆಗಮಿಸಿ ಗಣಪತಿಯ ಅನುಗ್ರಹವನ್ನು ಪಡೆದು ಅವ್ರ ಜೀವನದಲ್ಲಿ ಸುಖವಾಗಿ ಸಂತೋಷವಾಗಿ ಇರಬೇಕು ಅಂತೇಳಿ ನನ್ನ ಮನಸ್ಪೂರ್ವಕವಾಗಿ ಕೇಳ್ಕೊತಾ ಇದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ.
ನಮಸ್ಕಾರ, ನನ್ನ ಹೆಸರು ಭಾರತಿ. ಈ ದೇವಸ್ಥಾನ ಕಟ್ಟೋದಕ್ಕಿಂತ ಮುಂಚೆ ಇಲ್ಲಿ ತುಂಬ ಕೊಳಚೆ ಪ್ರದೇಶ ಇತ್ತು. ಈ ಜಾಗನೂ ಬೇರೆಯವ್ರು ತಗೋಬೇಕಂತ ಭಾಳ ಟ್ರೈ ಮಾಡಿದರು. ಅದರಿಂದ ನಾವೆಲ್ಲ ಸೇರಿಕೊಂಡು ಶಾಂತಿನಗರದಲ್ಲಿ ಸುಧಾಮೂರ್ತಿ ಅಂತ ನಳಿನ ಮತ್ತು ಇನ್ನೂ ಬೇರೆ ಸುಧಾ ಸುಧಾಕರ್ ಅವರು ಅವರ ನೇತೃತ್ವದಲ್ಲಿ ನಾವು ಈ ಜಾಗ ಉಳಿಸ್ಕೊಂಡ್ವಿ. ನಂತರ ಪ್ರಮೋದ್ ಅವರು ಕೌನ್ಸಿಲರ್ ಆಗಿ ಬಂದ ಮೇಲೆ ಈ ಜಾಗ ಹಾಳು ಬೀಳಬಾರ್ದಂತ ನಾವು ಇಲ್ಲಿ ಒಂದು ದೇವಸ್ಥಾನ ಕಟ್ಟಿಕೊಡ್ರಿ ನಮಗೆ ಅಂತ ಹೇಳಿದಾಗ ಅವರು ಬರೀ ಇಪ್ಪತ್ತೆರಡನೇ ವಯಸ್ಸಲ್ಲಿ ಈ ದೇವಸ್ಥಾನ ಕಟ್ಟಿಸಿಕೊಟ್ರು. ನಮ್ಮ ಶಾಂತಿನಗರ ನಿವಾಸಿಗಳಿಗೆ ಈ ದೇವಸ್ಥಾನ ಬಹಳ ಇನ್ ಅನುಕೂಲಕರ ಆಗಿದೆ. ಇದರಿಂದ ನಮಗೆಲ್ಲ ಸಹಕಾರನೂ ಆಗಿದೆ.
ಸಾವಿರದ ಎಂಟರಲ್ಲಿ ಗಣೇಶಂದು ಪ್ರತಿಷ್ಠಾಪನೆ ಆಯಿತು. ಇವರು ಭಾರತಿ ಅಕ್ಕರು ಹೇಳ್ದಂಗೆ ನಮ್ಮ ಸುಧಾಕರ್ ಸಾಹೇಬರು ಭಾಳ ಮುಂದೆ ಮಾಡಿ ಮತ್ತು ಇಲ್ಲಿ ಶಾಂತಿನಗರದ ಮಹಿಳೆಯರು ತುಂಬ ಕಷ್ಟಪಟ್ಟು ಈ ಜಾಗನ ಉಳಿಸ್ಕೊಂಡು, ಮತ್ತು ನಮ್ಮ ಪ್ರಮೋದ್ ಸರ್ ಅವರು ಇದಕ್ಕೆ ತುಂಬ ಕಷ್ಟಪಟ್ಟು ಅನುಕೂಲ ಮಾಡಿಕೊಟ್ಟಿದ್ದಾರೆ. ಎಲ್ಲ ಮಹಿಳೆಯರು, ಪುರುಷರು, ಮಕ್ಕಳು ಪ್ರತಿ ವಾ ತಿಂಗಳು ತಿಂಗಳು ವಾರ ವಾರ ಪ್ರತಿ ಇಲ್ಲಿ ಪೂಜೆ ಮಾಡ್ತಾ ಇರ್ತಾರೆ. ಮತ್ತು ನಮ್ಮ ಗ್ರಾಮ ದೇವತೆ ಆಗಿರ್ತಕ್ಕಂಥ ಚಳ್ಳಕೆರಮ್ಮನವ್ರನ್ನು ಮತ್ತು ಉಡಿಸ್ಲಮ್ಮನವ್ರನ್ನು ಕರೆಸ್ತಾರೆ. ಮತ್ತು ಇಲ್ಲಿ ಭಾದ್ರಪದ ಮಾಸದಲ್ಲಿ ಗೌರಿಯನ್ನು ಕೂರಿಸ್ಬಿಡ್ತಾರೆ. ದಸರಾ ಹಬ್ಬ, ದೀಪಾವಳಿ ಹಬ್ಬ ಎಲ್ಲ ತುಂಬ ಚೆನ್ನಾಗಿ ಆಚರಿಸ್ತಾರೆ. ಅದರಿಂದ ದೇವರು ನಮ್ಗೆ ಹಿಂಗೆ ಎಲ್ಲ ಮಹಿಳೆಯರಿಗೂ ಶಕ್ತಿಪೂರ್ವಕವಾಗಿ ನಮಗೆ ಈ ಕೆಲಸ ಮಾಡಲಿಕ್ಕೆ ನಮಗೆ ದೇವ್ರು ಸಹ ಇದು ಇದು ಕೊಟ್ಟಿದ್ದಾರೆ ನಮಗೆ. ಆದ್ದರಿಂದ ಅದರಿಂದ ಇದೇ ರೀತಿ ನಾವೆಲ್ಲರೂ ಅಕ್ಕ ತಂಗಿಯರಂತೆ ಮುಂದುವರ್ಸ್ಕೊಂಡು ಹೋಗ್ಬೇಕು ಅಂತ ನಮ್ಗೆ ತುಂಬ ಆಸೆ ಇದೆ.
ಕೋಲಾಟ ಆಡ್ತೀವೆಲ್ಲ ಈ ದೇವಸ್ಥಾನ ಈಗ ಒಂದು ಎರಡು ವರ್ಷದಿಂದ ಅಂತ ಹೇಳಿ, ಕೋಲಾಟ ಅಭ್ಯಾಸನೂ ಮಾಡ್ತಾ ಇದ್ದಾರೆ ಅಂತ ಹೇಳ್ದೆ ಹೇಳಿ.
ಧನ್ಯವಾದಗಳು.
ನಮಸ್ಕಾರ, ನನ್ನ ಹೆಸರು ಪದ್ಮ ಅಂತ. ನಾವು ದಿನ ಗಣೇಶನ ದೇವಸ್ಥಾನಕ್ಕೆ ಬರ್ತೀವಿ. ದಿನ ಬಂದು ದೇವ್ರ ದೀಪ ಹಚ್ಚಿ ನಮ್ಗೆ ಪ್ರತಿಯೊಂದ್ರಲ್ಲೂ ಚೆನ್ನಾಗಿ ಒಳ್ಳೇದಾಗಿ ಬಂದಿದೆ. ಮತ್ತೆ ಇಲ್ಲಿ ಕೋಲಾಟ ಪ್ರತಿಯೊಂದು ಕಲಿಸ್ಕೊಡ್ತಾರೆ. ಮತ್ತೆ ಬೇರೆ ಕಡೆ ಹೋಗಿ ಆ ಕೋಲಾಟ ಎಲ್ಲ ಇದು ಮಾಡಿ ತುಂಬಾ ಚೆನ್ನಾಗಿ ಇದಾಗ್ತಾ ಇದೆ ಅಂತ ಹೇಳಿ.
ಈಗ ನೋಡುತ್ತಿರುವುದು ದೇವಸ್ಥಾನದ ಹೊರವಲಯದ ಸುತ್ತಮುತ್ತಲಿನ ಸುಂದರವಾದ ನೋಟ. ಈ ವಿಡಿಯೋ ತೆಗೆಯಲು ಸಹಕರಿಸಿದ ಗಣೇಶ ಭಜನಾ ಮಂಡಳಿಯ ಸರ್ವ ಸದಸ್ಯರಿಗೆ, ಅಧ್ಯಕ್ಷರಿಗೆ ಹಾಗೂ ಅಮೂಲ್ಯ ಮಾಹಿತಿ ನೀಡಿದ ಪೂಜಾರಿಗಳು ಹಾಗೂ ಸರ್ವ ಸದಸ್ಯರಿಗೆ ವಿಶೇಷವಾದ ಅಭಿನಂದನೆಗಳು.
ಪ್ರೀತಿಯ ಪರಿಚಯ ಚಾನಲ್ ವೀಕ್ಷಕರೇ, ನೀವು ಈಗ ನೋಡಿದಂಥ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ನೀವು ಅಥವಾ ನಿಮ್ಮ ಸುತ್ತಮುತ್ತಲ ಇದೇ ಥರ ದೇವಸ್ಥಾನ, ವ್ಯಕ್ತಿ ಅಥವಾ ಪ್ಲೇಸ್ ಯಾವ್ದಾದ್ರು ಇದ್ದರೆ ನಮ್ಮ ಪರಿಚಯ channel number, WhatsApp number nine five three five four double nine two four seven ಈ ನಂಬರ್ಗೆ ವಾಟ್ಸಪ್ ಮಾಹಿತಿ ಕೊಡಿ. ಈ ವಿಡಿಯೋನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಶೇರ್ ಮಾಡಿ. ನೀವು ಶೇರ್ ಮಾಡಿದಷ್ಟು ನಮಗೆ ಇನ್ನು ಹೊಸ ವಿಡಿಯೋ ಮಾಡೋದಕ್ಕೆ ಒಂಥರ ಶಕ್ತಿ ಬರುತ್ತೆ, ಖುಷಿ ಬರುತ್ತೆ.